Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇಂದಿನ ವಿಡಿಯೋನಲ್ಲಿ ನಾವು ದಂಟಿನ ಸೊಪ್ಪಿದ ರುಬ್ಬಿದ ಹುಳಿ ಮಾಡೋದು ನೋಡ್ಕೊಳ್ಳೋಣ. ಇದು ಒಂದು ಕಟ್ಟಷ್ಟು ದಂಟಿನ ಸೊಪ್ಪು ತೊಗೊಂಡು ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ ಒಂದು ಎರಡು ಮೂರು ಸತಿ. ದಂಟಿನ ಸೊಪ್ಪಿಗೆ Amaranth Leaves ಅಂತಾರೆ ಇಂಗ್ಲೀಷಲ್ಲಿ. ನೆಕ್ಸ್ಟು ಬೇಳೆ ಬೇಯಿಸ್ಕೋಬೇಕು. ಇದು ಒಂದು ಬಟ್ಲಷ್ಟು ತೊಗರಿಬೇಳೆ ತೊಳೆದು ಕುಕ್ಕರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಬೇಳೆ ಬೇಯಿಸ್ಕೋಬೇಕಾದ್ರೆ ಈ ಥರ ಒಂದು ಸಣ್ಣ ಬಟ್ಲು ಇಟ್ಬಿಟ್ಟು ನಾವು ಕೂಗಿಸ್ಕೊಂಡ್ರೆ ಕುಕ್ಕರ್ ಕೂಗ್ದಾಗ ನೀರು ಹೊರಗೆ ಬರೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಆದರೆ ಚಿಕ್ಕ ಬಟ್ it ಬಟ್ಲಿಟ್ಕೊಳ್ಳಿ, ತುಂಬ ದೊಡ್ಡದಿಡೋಕ್ಕೆ ಹೋಗಬೇಡಿ. ಆವಾಗ ಬೇಯಕ್ಕಿಟ್ಟಿದ್ದ ನೀರೆಲ್ಲ ಬಟ್ಲಲ್ಲಿ ಕೂತ್ಕೊಂಡ್ಬಿಟ್ಟು ಬೇಳೆ ಬೇಯಕ್ಕೆ ನೀರಿರಲ್ಲ. ಸೊ ಚಿಕ್ಕ ಬಟ್ಲು ಇಟ್ಕೊಂಡು ಕೋ ಈ ಥರ ಇಟ್ಕೊಂಡ್ರೆ ಇದು ಒಳ್ಳೆ ಟಿಪ್ ಇದು. ಬೇಳೆ ಬೇಯಬೇಕಾದ್ರೆ ಯೂಶ್ವಲಿ ನೀರು ತುಂಬ ಹೊರಗೆ ಬರುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟು ನಾವು ಹುಳಿಗೆ ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೋಬೇಕು. ಇದು ಒಂದು ಹಿಡಿಯಷ್ಟು ತೆಂಗಿನಕಾಯಿ ಪೀಸ್ ಮಾಡಿ ತೊಗೊಂಡಿದ್ದೀನಿ. ಕೈಲಿ ಹಿಡ್ಕೊಂಡ್ರೆ ಒಂದು ಹಿಡಿಯಷ್ಟಿದೆ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ರುಬ್ಕೋಬೇಕು. ನಾನು ಹೆಚ್ಚಿಟ್ಕೊಂಡಿದ್ರಿಂದ ಒಂದು ಸತಿ ಮಿಕ್ಸಿನಲ್ಲಿ ಫಸ್ಟು ಇದನ್ನು ತಿರುವ್ಕೊಂಬಿಡ್ತೀನಿ. ನೀವು ತುರಿ ತೊಗೊಂಡ್ರೆ ಒಂದೇ ಸರ್ತಿ ಎಲ್ಲ ಹಾಕ್ಕೊಂಡು ರುಬ್ಕೋಬೋದು. ಸೊ ಟೈಮ್ ಇಲ್ದಿದ್ದಾಗ ಈ ಥರ ಹೆಚ್ಚು ಹಾಕ್ಕೊಂಡು ಮಾಡ್ಕೋಬೋದು, ಬೇಗ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಈಗ ತಿರುವ್ಕೊಂಡಿದ್ದ ಕಾಯಿಗೆ ನಾನು ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಈ ಹುಳಿ ಪುಡಿ ಮಾಡೋದನ್ನು ನಾನು ಒಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ, ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಹುಳಿ ಪುಡಿ ಆದಮೇಲೆ ಇದು ಒಂದು ಸ್ವಲ್ಪ ಚಕ್ಕೆ, ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ. ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಹುಳಿ ಪುಡಿ ಅಕಸ್ಮಾತ್ ನಿಮ್ಗೆ ಸ್ವಲ್ಪ ಹಳತಾಗಿದ್ದರೆ ಇದೆಲ್ಲ ಹಾಕ್ಕೊಂಡ್ರೆ ಒಂಥರ ರಿಫ್ರೆಶ್ ಆಗುತ್ತೆ, ಹುಳಿ ಪುಡಿ ಫ್ರೆಶ್ ಟೇಸ್ಟ್ ಬರುತ್ತೆ. ಮತ್ತು ಒಂದು ಚೂ ಒಂದೆರಡು ಮೆಣಸಿನ್ಕಾಯಿ, ಒಂದೆರಡು ಗುಂಟೂರು, ಒಂದೆರಡು ಬ್ಯಾಡಗಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಸಿದು ಹಾಕ್ಕೊಂಡ್ರೆ ಆ ಹುಳಿಗೆ ಒಳ್ಳೆ ಫ್ರೆಶ್ನೆಸ್ ಬರುತ್ತೆ ನಾವು ತಿರುವಿದಾಗ. ಆಮೇಲೆ ನೆನೆಸಿಟ್ಕೊಂಡಿದ್ದು ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ ಇಲ್ಲಿ. ಇದಿಷ್ಟು ಆದಮೇಲೆ ಹುಳಿ ಹುಳಿ ಮಾಡಿ ಸಾರಿ ಸೊಪ್ಪಿನ ಹುಳಿಗೆ ಮಾತ್ರ ಒಂದು ಈರುಳ್ಳಿ, ಹಸಿ ಈರುಳ್ಳಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸಣ್ಣದೊಂದು ಈರುಳ್ಳಿ ಸಾಕು. ಹಸಿ ಈರುಳ್ಳಿ ಹಾಕಿ ಇದನ್ನೆಲ್ಲ ಹಾಕಿ ರುಬ್ಕೋತಿದ್ದೀನಿ ಇವಾಗ. ನಮ್ಮ ಹುಳಿಗೆ ಹಾಕೋ ರುಬ್ಬಿದ ಮಸಾಲೆ ರೆಡಿಯಾಗಿದೆ ಇವಾಗ ನೋಡಿ, ರೆಡಿ ಇದಾಯಿತು. ನಾ ಹೇಳ್ದಂಗೆ ಆ ಸ್ಪೈಸಸ್ ಎಲ್ಲ ಹಸಿದು ಹಾಕಿದ್ರೆ ಫ್ರೆಶ್ ಆಗಿರುತ್ತೆ ಹುಳಿ. ಅಕಸ್ಮಾತ್ ಹುಳಿ ಪುಡಿ ಸ್ವಲ್ಪ ಮಾಡಿ ಹಳತಾಗಿದ್ದರೆ ಈ ಥರ ಮಾಡ್ಕೋಬೋದು. ಇವಾಗ ಬೇಳೆ ಬೆಂದಿದೆ ನೋಡಿ, ಈ ಥರ ನೀರೆಲ್ಲ ಇದಕ್ಕೆ ಅಕ್ಯುಮುಲೇಟ್ ಆಗುತ್ತೆ. ನಾನು ನಾನಿಟ್ಟಿದ್ದ ಬಟ್ಲು ಸ್ವಲ್ಪ ದೊಡ್ಡದಾಯಿತು, ಇನ್ನೂ ಸ್ವಲ್ಪ ಚಿಕ್ಕದು ಇಟ್ಕೊಂಡ್ರೆ ಒಳ್ಳೆಯದು. ಈ ಥರ ನೀರು ಇಲ್ಲಿ ಇದ್ರೊಳಗೆ ಸೇರಿರುತ್ತೆ, ನಿಮಗೆ ಹೊರಗಡೆ ಅದು ಬರೋದು ಚಾನ್ಸಸ್ ಕಮ್ಮಿ ಆಗುತ್ತೆ. ಅದಾದಮೇಲೆ ಇವಾಗ ಹುಳಿ ಕೂಡಿಡೋಣ. ಒಂದು ಪಾತ್ರೆಗೆ ಸೊ ಒಂದೆರಡು ಚಮಚದಷ್ಟು ಎಣ್ಣೆ, ಸಾಸಿವೆ, ನೀವು ಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಹಿಂಗೆ ಹಾಕ್ಕೋಬೋದು. ಈರುಳ್ಳಿ ಹಾಕಿದ್ರಿಂದ ಅವಾಯ್ಡ್ ಮಾಡಿದ್ರು ಮಾಡ್ಬೋದು, ಕೆಲವ್ರಿಗೆ ಇಷ್ಟ ಆಗುತ್ತೆ ಕಾಂಬಿನೇಷನು, ಕೆಲವ್ರು ಅವಾಯ್ಡ್ ಮಾಡ್ತಾರೆ, ಅದು ಆಪ್ಷನಲ್ಲು. ಈ ವಿಡಿಯೋನಲ್ಲಿ ನಾನು ದಂಟಿನ ಸೊಪ್ಪಿನ ಹುಳಿ ತೋರಿಸ್ತಾ ಇದ್ದೀನಿ. ದಂಟಿನ ಸೊಪ್ಪಲ್ಲದೆ ನೀವು ಕಾಂಬಿನೇಷನ್ ಸೊಪ್ಪು ಮಾಡಿಬಿಟ್ಟು ಹುಳಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ದಂಟು, ಸಬ್ಬಸಿಗೆ, ಮೆಂತ್ಯ, ಇದ್ರ ಮೂರು ಕಾಂಬಿನೇಷನ್ನು ಸೊಪ್ಪು ಸೊಪ್ಪಿನ ಹುಳಿನೂ ಚೆನ್ನಾಗಿರುತ್ತೆ. ಮುಂದೆ ಯಾವಾಗಾದ್ರು ಒಂದ್ಸಲಿ ಮಾಡಿ ತೋರಿಸ್ತೀನಿ. ಅದಲ್ಲದೆ ನಾನಿಲ್ಲಿ ಸೊಪ್ಪನ್ನ ಒಗ್ಗರಣೆಯಲ್ಲಿ ಬೇಯಿಸೋದು ತೋರಿಸ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ನೀವು ಬೇಕಾದ್ರೆ ಬೇಳೆ ಜೊತೆನೂ ಹಾಕಿ ಬೇಯಿಸ್ಬೋದು, ಆ ಥರನೂ ಮಾಡ್ಕೋಬೋದು, ಆ ಆಪ್ಷನ್ನು ಮಾಡ್ತಾರೆ. ಸೊ ಇವಾಗ ಹಿಂಗು ಸ್ವಲ್ಪ ಕರ್ದಂಗೆ ಆಗಿದೆ, ಅದ್ರ ವಾಸನೆ ಚೆನ್ನಾಗಿ ಬರ್ತಾಯಿದೆ. ಒಗ್ಗರಣೆ ರೆಡಿ ಆಯಿತು. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ದ ಸೊಪ್ಪನ್ನ ಬೇಯಕ್ಕೆ ಇಟ್ಬಿಟ್ಟು ಅದನ್ನು ಬೇಯಿಸ್ಕೊಳ್ಳೋಣ. ಸೊಪ್ಪೇನು ಜಾಸ್ತಿ ಹೊತ್ತು ಹಿಡಿಯಲ್ಲ, ಬೇಗ ಬೆಂದುಬಿಡುತ್ತೆ. ಈ ಥರ ಒಗ್ಗರಣೆನಲ್ಲಿ ಬೇಯಿಸ್ಕೊಳ್ಳೋದು ಬೆನಿಫಿಟ್ ಏನಪ್ಪ ಅಂದರೆ, ಓವರ್ ಕುಕ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಮತ್ತು ನಮಗೆ ನೋಡ್ಕೋಬೋದು ಎಷ್ಟು ಆಗಿದೆ, ಎಷ್ಟು ಬೇಯಿಸ್ಬೇಕಂತ. ಮತ್ತು ಇದು ಈ ಥರ ಬೇಯಿಸಿದ್ರೆ ರುಚಿ ಜಾಸ್ತಿ ಅಂತಾರೆ, ತರಕಾರಿ ಆಗಲಿ ಸೊಪ್ಪಾಗಲಿ ಒಗ್ಗರಣೆಯಲ್ಲಿ ಬೆಂದಿದ್ದ ರುಚಿ ಚೆನ್ನಾಗಿರ ಜಾಸ್ತಿ ಅಂತ. ನಾ ಹೇಳ್ದಂಗೆ ಇದು ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಬೇಯುತ್ತೆ. ಬೇಕಿದ್ದರೆ ತೊಟ್ಟು ನೀರು ಹಾಕಿ, ಇಲ್ಲ ಸೊಪ್ಪಲ್ಲೇ ಯೂಶ್ವಲಿ ತುಂಬ ನೀರಿರುತ್ತೆ, ಅದು ಅದರ ನೀರೇ ರಿಲೀಸ್ ಮಾಡುತ್ತೆ. ಹೇಗೆ ಚೆಕ್ ಮಾಡಬೇಕು ಅಂದರೆ, ಸೊಪ್ಪಿನ ಸ್ಟೆಮ್ ಪಾರ್ಟ್ ಇರುತ್ತಲ್ಲ, ಅಂಥದ್ದು ಒಂದು ಪೀಸ್ ತೊಗೊಂಡು ನೋಡಿದ್ರೆ, ಈಗ ನೋಡಿ ಅಂತ ತೆಗೆದು ತೋರಿಸ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡಿ ನೋಡಿದ್ರೆ ಅದು ಬೆ ಬೆಂದಿದೆ ಅಂದರೆ ಸೊಪ್ಪು ಬೆಂದಿದೆ ಅಂತ. ಇದು ಹೊಸದಾಗಿ ಅಡುಗೆ ಮಾಡೋರಿಗೆ ಒಂದು ಟಿಪ್ ಅನ್ಕೊ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳೋದು ಹೇಗೆ ಗೊತ್ತಾಗತ್ತೆ ಅಂತ. ಇವಾಗ ಸೊಪ್ಪು ಪೂರ್ತಿಯಾಗಿ ಬೆಂದಿದೆ. ಇವಾಗ ಬೇಯಿಸಿಟ್ಕೊಂಡಿದ್ದ ಬೇಳೆ ಬೆರೆಸ್ತಾ ಇದ್ದೀವಿ. ಇದಕ್ಕೆ ಬೇಳೆ ಸೊಪ್ಪು ಹಾಕಿ ಒಂದು ಎರಡು ನಿಮಿಷ ಕುದೀಲಿ, ಎರಡು ಹೊಂದ್ಕೊಳ್ಳುತ್ತೆ ಆವಾಗ. ನೆಕ್ಸ್ಟು ಒಂದು ಸ್ವಲ್ಪ ಅರಿಶಿನ ಹಾಕಿ ಕುದಿಸ್ಕೊಳ್ಳೋಣ, ಒಂದು ಕಾಲು ಚಮಚದಷ್ಟು. ಇದು ಹಾಕಿ ಒಂದು ನಾನು ಹೇಳ್ದೆ ಒಂದು ಎರಡರಿಂದ ಮೂರು ನಿಮಿಷ ಬೇಳೆ ಮತ್ತು ಸೊಪ್ಪು ಬೇಯಲಿ ಒಟ್ಟಿಗೆ. ಇದಾದಮೇಲೆ ನಾವು ನಾವು ತಿರುವಿಟ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕಿ ಕುದಿಸ್ತೀವಿ. ಈ ಹುಳಿ ನಾನು ಮಾಡ್ತಾಯಿರೋ ಮೆಥಡು ನಮ್ಮ ಸಾಂಪ್ರದಾಯಿಕವಾಗಿ ಮುಂಚೆ ಎಲ್ಲ ಮಾಡ್ತಾಯಿದ್ದಿದ್ದ ರೆಸಿಪಿ ಇದು. ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಬೇಕಾದಾಗ, ಜನ ಜಾಸ್ತಿ ಇದ್ದಾಗ ಈ ಥರ ತಿರುವು ಹಾಕಿ ಮಾಡ್ತೀವಿ. ಮುಂದಕ್ಕೆ ನಾನು ಒಂದು ನೆಕ್ಸ್ಟ್ ವೀಡಿಯೋನಲ್ಲಿ ತಕ್ಷಣ ಬೇಗ ಈ ಸೊಪ್ಪಿನ ಹುಳಿ ಹೇಗೆ ಮಾಡ್ಬೋದು, ಸಿಂಪಲ್ ಆಗಿರೋ ವರ್ಷನ್ ಒಂದು ತೋರಿಸ್ತೀನಿ. ಇವಾಗ ನಾನು ತಿರುವಿಟ್ಕೊಂಡಿದ್ದ ಮಸಾಲೆ ಬೆರೆಸ್ತಾ ಇದ್ದೀನಿ. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಹುಳಿ ಮಸಾಲೆ, ಅದು ಹಾಕ್ತಾಯಿದ್ದೀನಿ ಬೇಳೆಗೆ. ಇದಿಷ್ಟು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕುದೀಲಿ ಇದು. ಈ ಥರ ನಿಮಗೆ ಹೆಂಟೆ ಗಂಟಿದೆ ಅಂತ ಅನಿಸುತ್ತೆ, ಅದು ಕುದೀತಾ ಕುದೀತಾ ಇದಾಗುತ್ತೆ, ಮಿಕ್ಸ್ ಆಗುತ್ತೆ. ಇಲ್ಲ ನೀವು ಇನ್ನೊಂದು ಮಾಡ್ಬೋದು, ತಿರುವುದಾಗ ಇನ್ನೊಂದು ಸ್ವಲ್ಪ ನೀರಾಗಿ ತಿರುಕೊಳ್ಳಿ, ಇಷ್ಟು ಗಟ್ಟಿಯಾಗಿ ತಿರುಕೋಬೇಡಿ, ಆವಾಗ ಮಿಕ್ಸ್ ಆಗುತ್ತೆ ಈಸಿಯಾಗಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಎಗೇನ್ ಬೆಲ್ಲ ಆಪ್ಷನಲ್ಲು, ಕೆಲವ್ರ ಮನೇಲಿ ಅಭ್ಯಾಸ ಇರುತ್ತೆ, ಕೆಲವ್ರಿಗಿರಲ್ಲ. ಇಲ್ದಿದ್ದರೆ ಹಾಕದಿದ್ರೂ ಏನು ತೊಂದರೆ ಇಲ್ಲ. ಯಾಕೆ ನಾನು ಯೂಶ್ವಲಿ ಬೆಲ್ಲ ಹಾಕಿದ್ದು ಅಡುಗೆ ತೋರಿಸ್ದಾಗೆಲ್ಲ ಕಮೆಂಟ್ ಬರುತ್ತೆ ಮಾ ಹಾಕಲೇಬೇಕಾ ಅಂತ. ಇಲ್ಲ, ಅದು ಒಬ್ಬರು ಮನೇಲಿ ಅವ್ರವ್ರ ಮನೇಲಿ ಮಾಡೋ ಮ ಪದ್ಧತಿ ಅದು. ನಮ್ಮ ಮನೇಲಿ ನಾವು ಹುಳಿ ಯೂಶ್ವಲಿ ಎಲ್ಲ ಅಡುಗೆಗೂ ಬೆಲ್ಲ ಹಾಕ್ತೀವಿ, ಸೊ ಅದು ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮಿಸ್ ಸ್ಕಿಪ್ ಮಾಡ್ಬೋದು. ಸೊ ಇದು ಒಂದು ಚೆನ್ನಾಗಿ ಕುದ್ಬಿಟ್ಟು ಮೇಲ್ಗಡೆ ನಿಮ್ಗೊಂಥರ ಫ್ರಾತಿ ಇರುತ್ತಲ್ಲ, ನೊರೆ ನೊರೆ ಥರ ಇರುತ್ತಲ್ಲ, ಅದು ಕಮ್ಮಿ ಆಗ್ತಾ ಬಂದರೆ ಹುಳಿ ರೆಡಿ ಆಯಿತು ಅಂತ. ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸಮಯ ಕೊಟ್ಟು ಇದನ್ನು ವೀಕ್ಷಿಸಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. ಮತ್ತೆ ಸಿಗೋಣ.